ನಮಸ್ತೆ ಫ್ರೆಂಡ್ಸ್, ಭಾನುವಾರ ಎಲ್ಲ ಊಟ ಮಾಡಿ ಮಲಗೋ ಹೊತ್ತು ನಿಮ್ದು, ಆದ್ರೂ ಕೂಡ ಒಂದು ಬಹಳ ಸಮಯದ ಮೇಲೆ ಒಂದು ಲೈವ್ ಬರ್ತಾ ಇದ್ದೀನಿ. ವಿಷಯ ಪ್ರಶಸ್ತ ಈ IPL match ಮತ್ತೆ RCB ವಿಜಯೋತ್ಸವ, ಅದರ ಮೇಲೆ ಕಾಲ್ತುಳಿತ, ಅದ್ರ ಮೇಲೆ ಆಗ್ತಕ್ಕಂಥ ಒಣ ರಾಜಕಾರಣ, ಇವೆಲ್ಲ ವಿಚಾರವಾಗಿ ಒಂದು ಚಿಕ್ಕದಾಗಿ ಒಂದಿಷ್ಟು ಮಾಹಿತಿಗಳನ್ನ ನಿಮ್ ಜೊತೆ ಹಂಚಿಕೊಳ್ಳೋಣ ಅಂತ. ಈಗ ಈ IPL ಹೇಗೆ ಹುಟ್ಟಿತು ಅನ್ನುವಂಥದ್ದು ನಿಮ್ಗೆಲ್ಲ ಗೊತ್ತಿದೆ. ನೀರವ್ ಮೋದಿ ಅಂತ ಒಬ್ರು ಈ ದೇಶದಲ್ಲಿ ಒಬ್ಬ ಬಿಸ್ನೆಸ್ ಮ್ಯಾನ್ ಈ ಮಾನಸಿಕ ರೋಗಿಗಳನ್ನ ಸೃಷ್ಟಿ ಮಾಡುವಂತ ಕೆಲಸವನ್ನ ನಮ್ಮ ಈ ದೇಶದ ಧಾರ್ಮಿಕ ಮುಖಂಡರು ಮತ್ತು ರಾಜಕಾರಣಿಗಳು ಹೇಗೆ ವ್ಯವಸ್ಥಿತವಾಗಿ ತಂತ್ರ ರೂಪಿಸ್ಕೊಂಡು ಮಾಡಿದ್ರು, ಅದೇ ರೀತಿ ನೀರವ್ ಮೋದಿ ಅಂತ ಒಬ್ಬ ಬಂಡವಾಳಶಾಹಿ ಈ IPL ನಂತ ಗ್ಯಾಂಬ್ಲಿಂಗ್ ಅನ್ನ ಮತ್ತೆ ಈ ಬೆಟ್ಟಿಂಗ್ ಕ್ರೀಡೆಯನ್ನ ಒಂದು ವ್ಯವಸ್ಥಿತವಾಗಿ ಈ ದೇಶದಲ್ಲಿ ಕೋಟ್ಯಾಂತರ ಮಾನಸಿಕ ರೋಗಿಗಳನ್ನ ಸೃಷ್ಟಿ ಮಾಡ್ಲಿಕ್ಕೆ ಮಾಡಿದಂತ ಒಂದು ಪ್ಲಾಟ್ಫಾರ್ಮ್ ಇದು. ಈ ದೇಶದ ಒಂದು ದುರ್ದೈವ ಅಂತ ಹೇಳಿದ್ರೆ, ನಮ್ಮ ದೇಶದ ಸುಪ್ರೀಂ ಕೋರ್ಟ್ ಕೂಡ ನಮ್ಮ ಈ ದೇಶದ ಲಾ ಕಮಿಷನ್ ನೀಡಿದಂತ ಒಂದು ವರದಿ ಇತ್ತೀಚೆಗೆ ನೀವು ಗಮನಿಸಿರಬಹುದು. ಮಹಾಭಾರತವನ್ನ ಉಲ್ಲೇಖ ಮಾಡಿ ದೇಶದಲ್ಲಿ ಹಿಂದೆ ರಾಜ ಮಹಾರಾಜರು ಕೂಡ ತಮ್ಮ ಹೆಂಡತಿಯನ್ನೇ ಜೂಜಿನಲ್ಲಿ ಪಣಕ್ಕಿಟ್ಟು ಜೂಜಾಡಿದ್ದಾರೆ, ಇದು ನಮ್ಮ ಸಂಸ್ಕೃತಿ, ಆದ್ರಿಂದ ಜೂಜಾಡುವಂಥದ್ದು ಅಪರಾಧ ಅಲ್ಲ, ಅದಕ್ಕೆ ಮಾನ್ಯತೆ ಕೊಡ್ಬೇಕು, ಕಾನೂನು ಮಾನ್ಯತೆ ಅಂತೇಳಿ ಹೇಳಿ ರಮ್ಮಿ ಅಂತ ಈ ಜೂಜು ಆಧಾರಿತ ಕ್ರೀಡೆಗಳನ್ನ ಪ್ರೇರೇಪಣೆ ಮಾಡ್ಲಿಕ್ಕೆ ಸುಪ್ರೀಂ ಕೋರ್ಟ್ ಇಂದ ಕೂಡ ಆದೇಶ ಸಿಗುವಲ್ಲಿ ಮಟ್ಟಿಗೆ ನಮ್ಮ ಲಾ ಕಮಿಷನ್ ಪ್ರೇರಣೆ ಮಾಡ್ತು. ಇದು ನಮ್ಮ ದೇಶದ ಒಂದು ದುಸ್ಥಿತಿಯೋ ದುರ್ದೈವೋ ಗೊತ್ತಿಲ್ಲ. ನೋಡಿ, ಈ ಪುರಾಣ ಪುಣ್ಯ ಕಥೆಗಳು, ರಾಮಾಯಣ ಮಹಾಭಾರತ ಅನ್ನುವಂಥದ್ದು ನಾವೇನ್ ನೋಡ್ತೀವಿ, ಮಹಾಭಾರತದ ಯಾವುದೇ ಒಂದು ಕ್ಯಾರೆಕ್ಟರ್ ನೀವು ತಕೊಳ್ಳಿ, ಅದ್ರಲ್ಲಿ ಪ್ರತಿಯೊಂದು ಮಹಾಭಾರತ ಏನು ಜನರಿಗೆ ಮೆಸೇಜ್ ಕೊಡ್ತಾ ಹೇಳಿದ್ರೆ, ಈ ಮಹಾಭಾರತದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಕ್ಯಾರೆಕ್ಟರ್ಗಳು ಅಪರಾಧಿಗಳು, ತಪ್ಪು ಮಾಡಿದ್ದಾರೆ, ಇಂಥ ತಪ್ಪುಗಳು ಸಮಾಜದಲ್ಲಿ ಕಲಹಗಳನ್ನ, ಮಾನಸಿಕ ಅಶಾಂತಿಯನ್ನ ಉತ್ಪತ್ತಿ ಉಂಟು ಮಾಡುತ್ತೆ. ಇಲ್ಲಿಯ ಕ್ಯಾರೆಕ್ಟರ್ಗಳು, ಪ್ರತಿಯೊಂದು ಕ್ಯಾರೆಕ್ಟರ್ಗಳು ಮಾಡಿದಂತ ಯಾವುದೇ ಅಪರಾಧಗಳನ್ನು ನೀವು ಮುಂದೆ ಮಾಡಬೇಡಿ ಅಂತೇಳಿ ತಿಳಿಸ್ತಕ್ಕಂಥದ್ದೇ ಈ ಮಹಾಭಾರತ. ಹಾಗೆ ರಾಮಾಯಣ ಈ ಜೀವನದಲ್ಲಿ ಹೇಗೆ ಬದುಕಬೇಕು, ಹೇಗೂ ಆದರ್ಶಮಯವಾಗಿ ಅಂತಕ್ಕಂಥ ತಿಳಿಸುವಂಥದ್ದೇ ರಾಮಾಯಣ. ಹಾಗೆ ನಮ್ಮ ದೇಶ, ನಮ್ಮಲ್ಲಿ ಉಪನಿಷತ್ತುಗಳಂತ 108 ಕಥೆಗಳಿವೆ. ಅದು ಓದ್ಲಿಕ್ಕೆ ಬಾರದವರುಗಳು ಕೂಡ ಒಂದು ಆ 108 ಕಥೆಗಳನ್ನ ತಮ್ಮ ಜೀವನದಲ್ಲಿ ಆ ಮೌಲ್ಯವನ್ನು ಅಳವಡಿಸ್ಕೊಂಡ್ರೆ ಹೇಗೆ ಶಿಸ್ತುಬದ್ಧವಾಗಿ ಶಾಂತಿಯುತವಾಗಿ ಬದುಕಬಹುದು ಎನ್ನುವಂಥದ್ದು ತಿಳಿಸುವಂತದ್ದು. ಆದ್ರೆ ನಮ್ಮ ದೇಶದ ದುಸ್ಥಿತಿ, ಈ ಮಹಾಭಾರತದಲ್ಲಿರ್ತಕ್ಕಂಥ ಕೆಟ್ಟ ಅಂಶವನ್ನ ಏನು ಜೂಜಾಡಿದ್ರೆ ದೇಶ ಹಾಳಾಗುತ್ತೆ, ಹೆಂಡತಿ ಮಕ್ಕಳನ್ನ ಅಡ ಇಡ್ಬೇಕಾಗತ್ತೆ, ಅಂತ ಪರಿಸ್ಥಿತಿ ಉಂಟಾಗುತ್ತೆ, ದಾರಿ ಮೇಲೆ ಬೀಳ್ತಕ್ಕಂಥ ಪರಿಸ್ಥಿತಿ ಬರುತ್ತೆ ಅನ್ನುವಂಥದ್ದನ್ನ ಆ ಮಹಾಭಾರತದಲ್ಲಿ ನಮ್ಗೆ ಒಳ್ಳೆಯ ಕಥೆಯನ್ನು ಕೊಟ್ಟಿದ್ದಾರೆ. ಅದನ್ನ ಇವರು ಪ್ರೇರೇಪಣೆಯಾಗಿ ಲಾ ಕಮಿಷನ್ ರಿಪೋರ್ಟ್ ಕೊಟ್ಟು ಜೂಜು ಕೂಡ ಅದು ಕೂಡ ರಾಜ ಮಹಾರಾಜರು ಆಡಿದ್ದಾರೆ, ನಾವೇನ್ ಆಡಬಾರ್ದು ಅನ್ನುವಂಥದ್ದನ್ನ ಇವರು ಕಾನೂನಿನ ಮಾನ್ಯತೆಯನ್ನ ಕೊಟ್ಟಿದ್ರ ಪರಿಣಾಮವಾಗಿ ಈ ಜೂಜು ಅದ ದಂಧೆ ಏನು ಈ IPL ತಕ್ಕಂತ ಬೆಟ್ಟಿಂಗ್ ಇವತ್ತು ಈ ರೀತಿಯ ಒಂದು ಅವಘಡಗಳಿಗೆ ದೇಶದಲ್ಲಿ ಮಾನಸಿಕ ರೋಗಿಗಳನ್ನ ಸೃಷ್ಟಿ ಮಾಡ್ಲಿಕ್ಕೆ ಕಾರಣ ಆಯ್ತು ಅನ್ನುವಂಥದ್ದು ಒಂದಂಶ. ಯಾಕಂದ್ರೆ ಇಂಡಿಯಾ ಪಾಕಿಸ್ತಾನ ಮೊದಲನೇ ವಾರ್ ಆಗ್ತಕ್ಕಂಥ ಸಂದರ್ಭದಲ್ಲಿ ನಾನೊಂದು ಅಂಶವನ್ನು, ಒಂದು ಹೋಟೆಲಿಗೆ ಹೋಗಿದ್ದೆ ನಾನು ಮಂಗಳೂರಿನಲ್ಲಿ. ಆ ಹೋಟೆಲ್ನಲ್ಲಿ ಒಂದು ಅಡಿಗೆ ಭಟ್ರು ಮತ್ತೊಬ್ಬರ ಹತ್ರ ಭಯಂಕರ ತಲೆಬಿಸಿಯಲ್ಲಿ ಚರ್ಚೆ ಮಾಡ್ತಾ ಇದ್ರು. IPL ಏನು ಕ್ಯಾನ್ಸಲ್ ಆಗ್ಬೋದಾ ಮಾರಾಯ ಈ ಇಂಡಿಯಾ ಪಾಕಿಸ್ತಾನ ಒಳಗೆ? ಬರೇ ತಲೆಬಿಸಿ ಆಗ್ತಾ ಉಂಟು ನನಗೆ ಅಂತೇಳಿ. ಅಂದ್ರೆ ಇಲ್ಲಿ ಇಂಡಿಯಾ ಪಾಕಿಸ್ತಾನ ವಾರ ಆಗ್ತಾ ಇದೆ, ಅದ್ರ ಬಗ್ಗೆ ತಲೆಬಿಸಿ ಇಲ್ಲ. ಈ ಹೋಟೆಲ್ನಲ್ಲಿ ಒಬ್ರು ಅಡಿಗೆ ಭಟ್ರಿ ಅಡಿಗೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಈ IPL match cancel ಆಗ್ತದೆ ಅಂತ ಭಯ. ನಾನು ಇದ್ರ ಬಗ್ಗೆ ಸ್ವಲ್ಪ ಕೂಲಂಕಷವಾಗಿ ಅಲ್ಲಿರ್ತಕ್ಕಂಥ ಒಂದು 15-20 ಸಪ್ಲೈಯರ್ಗಳು, ಕ್ಲೀನರ್ಗಳದೆಲ್ಲ ನೋಡಿದ್ರೆ, ಇವರು ಒಂದು ಕೈಲಿ ಆರ್ಡರ್ ತಕೊಳ್ತಾರೆ, ಮತ್ತೊಂದು ಕೈಲಿ ಇವರು ಮೊಬೈಲ್ ಅಲ್ಲಿ ಬೆಟ್ಟಿಂಗ್, ಈ ಓವರಿಗೆ ಎಷ್ಟು ರನ್ ಹೊಡಿತಾರೆ 50 ರೂಪಾಯಿ, ಈಚೆ ಕಡೆ ಟಿಪ್ಸ್ 25 ರೂಪಾಯಿ ಟಿಪ್ಸ್ ಬಂದ್ರೆ ಅದನ್ನ ಬೆಟ್ಟಿಂಗ್ ಹಾಕ್ತಾರೆ. ಅಂತ ಪರಿಸ್ಥಿತಿ, ಕೋಟ್ಯಾಂತರ ರೂಪಾಯಿ ಬೆಟ್ಟಿಂಗ್. ಈ ಬೆಟ್ಟಿಂಗ್ ಇವತ್ತು IPL ನ ಈ ಕ್ರಿಕೆಟ್ ಬೆಟ್ಟಿಂಗ್ ಯಾವ ರೀತಿ ಮ್ಯಾಚ್ ಎಷ್ಟು ಜನರನ್ನ ಬಿಕಾರಿಗಳನ್ನಾಗಿ ಮಾಡಿದೆ ಅಂತ ಹೇಳಿದ್ರೆ, ಕರಾವಳಿಯಲ್ಲಿ ನಾನು ಯಾವ್ದು ಊರು ಅಂತ ಹೇಳ್ತಾ ಇಲ್ಲ, ಒಂದು ಕಾಲದಲ್ಲಿ ಒಂದು ಸ್ಥಳೀಯ ಪಂಚಾಯತ್ ಮುಖಂಡರ ಹಿಂದೆ ಬ್ಯಾನರ್ ಕಟ್ಕೊಂಡು ಮೈಕ ಕಟ್ಕೊಂಡು ಓಡಾಡ್ತಕ್ಕಂಥ ಇಬ್ರು ಹುಡುಗರು ಇವತ್ತು ಆ ಊರಿನಲ್ಲಿ ಎಲ್ಲೇ ಜಾಗ ಸೇಲ್ ಮಾಡಿದ್ರೆ ಫಸ್ಟ್ ಪರ್ಚೇಸರ್ ಅವರು, ಆ ಮಟ್ಟಕ್ಕೆ ಬೆಳೆದಿದ್ದಾರೆ, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿದ್ದಾರೆ. ಇವತ್ತು ಅವ್ರ ಮೇಲೆ CCB ರೇಡಿಗೆ ಹೋದ್ರೆ ಸ್ಪಾಟ್ ಅಲ್ಲಿ 25 ಲಕ್ಷ ಕೊಟ್ಟು ಅವ್ರನ್ನ ಕಳಿಸಿದಾರಂತೆ. ಆ ಮಟ್ಟಕ್ಕೆ ಅವರು ಹುಡುಗರು ಬೆಳೀತಾರೆ. ಒಬ್ಬ ಹಾಗಾದ್ರೆ ಇವರಿಬ್ರು ಬೆಳೆದಿದ್ದಾರೆ ಸರಿ, ಎಷ್ಟು ಮನೆಯನ್ನು ಬರ್ಬಾತ್ ಮಾಡಿ ಆಗಿರ್ಬಹುದು. ಇದು ಬರೇ ಒಂದು ಉದಾಹರಣೆ ಅಲ್ಲ, ಇಡೀ ದೇಶಾದ್ಯಂತ ಈ ದೊಡ್ಡ ಮಟ್ಟದಲ್ಲಿ ಕೂಡ ಕೋಟ್ಯಾಂತರ ಜನ ಬೀದಿ ಬೀಳ್ತಾ ಇದ್ದಾರೆ IPL betting ಇಂದ. ಒಂದಿಷ್ಟು ಜನ ದುಡ್ಡು ಮಾಡ್ಕೊಳ್ತಾ ಇದ್ದಾರೆ. ಈ ಬಂಡವಾಳಶಾಹಿಗಳು ಮೊದಲನೇದಾಗಿ IPL ಇದು ಈ ಮೊನ್ನೆ ಏನ್ IPL ಆಯ್ತು, ಈ ವಿಜಯೋತ್ಸವ ಅಂತ ಹೇಳು ಜನಗಳು ಈ ಮಾನಸಿಕ ರೋಗಿಗಳನ್ನ ಸೇರ್ಕೊಂಡು ಒಂದು ಆ ರೀತಿ ಆತಂಕದ ಸ್ಥಿತಿ ಬೆಂಗಳೂರಿನಲ್ಲಿ ಅಲ್ಲ, ಎಲ್ಲ ಕಡೆ ಸೃಷ್ಟಿಯಾಯ್ತು. ಇದು ನೋಡಿ, ಎರಡು ವೈರಿ ರಾಷ್ಟ್ರಗಳ ನಡುವೆ ನಡೆದಂತ ಒಂದು ಸ್ಪರ್ಧೆಯ ವಿಜಯೋತ್ಸವ ಅಲ್ಲ, ಅಥವಾ ಎರಡು ದೇಶಗಳ ನಡುವೆ ನಡೆದಂತ ಯುದ್ಧದ ವಿಜಯೋತ್ಸವ ಕೂಡ ಅಲ್ಲ, ದೇಶದ ಒಳಗೆ ಎರಡು ರಾಜ್ಯಗಳ ನಡುವೆ ನಡೆದಂತ ಒಂದು ಪೈಪೋಟಿಯಲ್ಲಿ ನಡೆದಂತ ಒಂದು ವಿಜಯೋತ್ಸವ ಕೂಡ ಅಲ್ಲ. ಇದು ಬಂಡವಾಳಶಾಹಿಗಳು ಸೃಷ್ಟಿ ಮಾಡಿದಂತ ಒಂದು ಪ್ಲಾಟ್ಫಾರ್ಮ್. ಈ ದೇಶದಲ್ಲಿ ಮತ್ತೆ ಹೊರ ದೇಶದ ಎಲ್ಲ ಒಂದು ಆಟಗಾರನ ಮಿಕ್ಸ್ ಮಾಡಿಕೊಂಡು ಇವರೇ ಅದನ್ನ ಟೆಂಡರ್ ತಕೊಂಡು ಆಟ ಆಡಿಸಿ ಅದನ್ನ ಇವರು ವಿಜಯೋತ್ಸವ ಅಂತ ಮಾಡುವಂತದ್ದು. ಅದನ್ನ ರಾಜ್ಯ ಸರ್ಕಾರ, ಹೊಣೆಗೇಡಿ ರಾಜ್ಯ ಸರ್ಕಾರ ಅಂತ ನಾನು ಯಾಕೆ ಕರಿತೀನಿ ಅಂತ ಹೇಳಿದ್ರೆ, ನೋಡಿ, ಇದರಲ್ಲಿ ಕೇವಲ ನಮ್ಮಲ್ಲಿ ಪೊಲೀಸ್ ಇಲಾಖೆಯ 5 ಉನ್ನತ ಅಧಿಕಾರಿಗಳನ್ನ ರಾಜ್ಯ ಸರ್ಕಾರ ಅಮಾನತು ಮಾಡಿ ಕೈ ತೊಳ್ಕೊಂತು. ನನ್ನ ಪ್ರಶ್ನೆ ಇಷ್ಟೇ, ಇದರಲ್ಲಿ ಪೊಲೀಸ್ ಇಲಾಖೆಯ ವೈಫಲ್ಯ ಎಲ್ಲಾಗಿದೆ? ಇಂಟೆಲಿಜೆನ್ಸ್ ವೈಫಲ್ಯ ಎಲ್ಲಾಗಿದೆ? ಎಲ್ಲೂ ಆಗ್ಲಿಲ್ಲ. ಪೊಲೀಸ್ ಇಲಾಖೆ ಪರ್ಫೆಕ್ಟ್ ಇದೆ. ಪೊಲೀಸ್ ಇಲಾಖೆ ನಿಮ್ಮ ಮನೆ ನಾಯಿಗಳಲ್ಲ. ಪೊಲೀಸ್ ಇಲಾಖೆ ಚೆನ್ನಾಗಿ ಕೆಲಸ ಮಾಡಿದೆ. IPL win ಆದಾಗ, ಈ RCB win ಆದಾಗ RCB ಅವರು ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ಅವ್ರ ಜೊತೆ ಸಂಪರ್ಕ ಮಾಡಿ ಈ ವಿಜಯೋತ್ಸವಕ್ಕೆ ಅನುಮತಿ ಕೊಡಿ ಅಂತೇಳಿ ಫಸ್ಟ್ಗೆ ಕೇಳಿದ್ದಾರೆ. ಕೊಡಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಅವ್ರಿಗೆ ಗೊತ್ತುಂಟು ಇಲ್ಲಿ ಮಾನಸಿಕ ರೋಗಿಗಳು ಎಷ್ಟು ಜನ ಇದ್ದಾರೆ ಬೆಂಗಳೂರಿನಲ್ಲಿ, ಇವ್ರನ್ನೆಲ್ಲ ಒಟ್ಟಿಗೆ ಒಂದು ಸ್ಟೇಡಿಯಂನಲ್ಲೋ ಇಲ್ಲ ಬೇರೆ ಎಲ್ಲ ಗ್ರೌಂಡಿಗೆ ಬಿಟ್ಟರೆ ಯಾವ ರೀತಿ ಇವರು ಒಮ್ಮೆಕೊಮ್ಮೆ ಒಂಥರ ಈ ಹಳೆಯ ಈ ಇಂಗ್ಲಿಷ್ ಮೂವಿಯಲ್ಲಿ ವಿದೇಶಿ ಪ್ರಾಣಿಗಳು ಮೈ ಮೇಲೆ ಬಂದು ಬೀಳ್ತೇವಲ್ಲ ಬೇರೆ ಗ್ರಹದವರು, ಆ ರೀತಿ ಮೈ ಮೇಲೆ ಬಿತ್ಕೊಂಡು ಅವರಿಗೆ ಗೊತ್ತುಂಟು ಚೆನ್ನಾಗಿ ಈ ಜನರನ್ನ ಕಂಟ್ರೋಲ್ ಮಾಡಕ್ ಆಗಲ್ಲ ಅಂತೇಳಿ ಅನುಮತಿ ಕೊಡ್ಲಿಲ್ಲ. ಆದ್ರೆ ಹೋಮ್ ಮಿನಿಸ್ಟ್ರು, DCMಗಳು ಇವ್ರುಗಳೆಲ್ಲ ಓರಲ್ ಆಗಿ ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಆಯ್ತ್ರಿ ಮಾಡ್ರಿ, ನಾನು ಅವ್ರಿಗೆ ಹೇಳ್ತೀನಿ ಪೊಲೀಸ್ ಕಮಿಷನರಿಗೆ ಅಂತೇಳಿ ಹೇಳಿ RCBಯ ಏನು ಇವೆಂಟ್ ಮ್ಯಾನೇಜ್ಮೆಂಟ್ ಅವರಿಗೆ RCB ಅವರಿಗೆ ಹೇಳ್ತಾರೆ. ಮತ್ತೆ ಇನ್ನೂ ಒಂದು ಇದರಲ್ಲಿ ಮುಖ್ಯಮಂತ್ರಿಯವರ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಯಾರಿದ್ದಾರೆ, ಹೌದು ಗೋವಿಂದರಾಜು, ಇವರು ಇದನ್ನ ಇನ್ನೂ ಸ್ವಲ್ಪ ರಾಜಕೀಯವಾಗಿ ಬೆನಿಫಿಟ್ ತಕೊಳ್ಳೋದು ಹೇಗೆ ಅಂತ ಮುಖ್ಯಮಂತ್ರಿಗೆ ಒಂದು ಮಿಸ್ಗೈಡ್ ಮಾಡ್ತಾರೆ. ಕಾಂಗ್ರೆಸ್ನಲ್ಲಿ ಈಗಾಗಲೇ ಯುವ ಜನತೆಯ ಕೊರತೆ ಕಡಿಮೆ ಇದೆ, RCBಯ ಫ್ಯಾನ್ಗಳು ಯುವ ಜನತೆ ಬೇಕಾದಷ್ಟಿದ್ದಾರೆ, ಇವರನ್ನ ನಾವು ವಿಧಾನಸೌಧ ಎದುರುಗಡೆ ಕೂರಿಸ್ಕೊಂಡು ನಾವೊಂದಿಷ್ಟು ವಿಜಯೋತ್ಸವ ಅಂತ ಮಾಡಿದ್ರೆ ಒಂದಿಷ್ಟು ಓಟ್ಗಳನ್ನ ಕಾಂಗ್ರೆಸ್ ಕಡೆ ಸೆಳಿಬಹುದು ಅನ್ನುವಂತ ಏನೋ ಒಂದು ಸಣ್ಣ ಪ್ಲಾನ್ ಅನ್ನು ಕೊಟ್ಟಿರ್ಬೇಕು, ಹುಚ್ಚು ಪ್ಲಾನ್. ಇದಕ್ಕೆ 15 ಕೋಟಿ ರೂಪಾಯಿ ಈ ವಿಜಯೋತ್ಸವಕ್ಕೆ ಸರ್ಕಾರದ ವತಿಯಿಂದ ಬಿಡುಗಡೆ ಮಾಡ್ತಾರೆ. 15 ಕೋಟಿ ರೂಪಾಯಿ ಯಾಕೆ ಸರ್ಕಾರದಿಂದ ವಿಜಯೋತ್ಸವಕ್ಕೆ ಬಿಡುಗಡೆ ಮಾಡಬೇಕು? ಇವರು ಒಂದೇ ಇವರ ಪಕ್ಷದಿಂದ ಬಿಡುಗಡೆ ಮಾಡಬೇಕು, ಇಲ್ಲ ವಿಧಾನಸೌಧದಲ್ಲಿ ಇವರ ಕುಟುಂಬದ ಸದಸ್ಯರ ಜೊತೆ ಸೆಲ್ಫಿ ತಕೊಂಡ್ರಲ್ಲ, ಇವ್ರ ಕುಟುಂಬದ ಆಸ್ತಿ ದಿಂದ ತಂದ ಹಣವನ್ನು 15 ಕೋಟಿ ಖರ್ಚು ಮಾಡ್ಲಿ. ನಾನು I am also tax payer, ನಾನು ಇವರಿಗೆ ಬರ್ದು ಕೊಟ್ಟಿದ್ದೇನಾ ಈ ವಿಜಯೋತ್ಸವಕ್ಕೆ 15,000 ಖರ್ಚು ಮಾಡಿ ಅಂತೇಳಿ ಹೇಳಿ? ವೇರ್ ಇನ್ ಅನದರ್ ಕ್ವಶನ್, ಅಲ್ಲಿ ಕಾಲ್ ತುಳಿದಕ್ಕೆ ಬಲಿಯಾದ 11 ಜನರಿಗೆ ತಲಾ 10-10 ಲಕ್ಷವನ್ನ ಕೊಟ್ರು. ಈ ಹಣವನ್ನ ಜನರಲ್ ಪಬ್ಲಿಕ್ ನಮ್ಮ ತೆರಿಗೆ ಹಣದಿಂದ ಯಾಕೆ ಕೊಡ್ಬೇಕು? RCB ಅಲ್ಲಿ ಕೋಟಿಗಟ್ಟಲೆ ಹಣ ಉಂಟಲ್ಲ, ನಮ್ಮ ಇಂಡಿಯನ್ ಕ್ರಿಕೆಟ್ ಅಸೋಸಿಯೇಷನ್ ಅಲ್ಲಿ ಕೋಟಿಗಟ್ಟಲೆ ಹಣ ಉಂಟಲ್ಲ, ಸತ್ತವ್ರ ಕುಟುಂಬಕ್ಕೆ ಒಂದು 5-5 ಕೋಟಿ ಕೊಡ್ಲಿ ಅಲ್ಲ ಇವರು. ಜನರ ತೆರಿಗೆ ಹಣವನ್ನು ಯಾಕೆ ಕೈ ಹಾಕ್ತೀರಿ? ನಿಮ್ಗೆ ಇನ್ನು ನೋಡಿ, ಕರ್ನಾಟಕದಲ್ಲಿ PWD ಕಾಮಗಾರಿಯಿಂದ ಹಿಡಿದು ಬೇರೆ ಬೇರೆ ರಸ್ತೆ ಕಾಮಗಾರಿ ಇರ್ಬೋದು, ಬೇರೆ ಬೇರೆ ಕಾಮಗಾರಿ ಮಾಡಿದಂತ ಗುತ್ತಿಗೆದಾರರಿಗೆ 5-5 ವರ್ಷದಿಂದ ದುಡ್ಡು ಕೊಡಕ್ಕಿಲ್ಲ ಅಂತ ಬಿಲ್ ಸ್ಯಾಂಕ್ಷನ್ ಮಾಡದೆ ಹಾಗೆ ಬಿಟ್ಕೊಂಡಿದ್ದೀರಿ. ದೇಶದಲ್ಲಿ ರಾಜ್ಯದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಾಗ್ತಾ ಇಲ್ಲ, ಕೆಲಸ ಮಾಡಿದಂತ ಕಾಮಗಾರಿಗಳಿಗೆ ಹಣ ಕೊಡ್ಲಿಕ್ಕೆ ಆಗ ಹಣ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ಅಂತದ್ರಲ್ಲಿ ಈ ರೀತಿ ಬೇಕಾಬಿಟ್ಟಿ ನೀವು ನಿಮ್ಮ ರಾಜಕೀಯ ಮೈಲೇಜ್ಗಳಿಗೆ ಜನರ ಹಣವನ್ನು ದುರುಪಯೋಗ ಮಾಡ್ಕೊಳ್ಳುವಂತದ್ದು, ಟ್ಯಾಕ್ಸ್ ಪೇಡ್ ಹಣವನ್ನು ನಿಮ್ಮ ಪ್ರಚಾರಕ್ಕೆ ಬಳಸ್ಕೊಳ್ಳುವಂತದ್ದು, ಈ ರೀತಿಯ ಕಾಲ್ ತುಳಿತಾಗಿ ಸತ್ ನಂತರ ಆ ಪೊಲೀಸ್ ಅಧಿಕಾರಿಗಳ ಮೇಲೆ ನೀವು ಪೌರುಷ ತೋರಿಸುವಂತದ್ದು. ಇದರಲ್ಲಿ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಅಂತ ಹೇಳಿದ್ರೆ, ಈ ತರಾತುರಿಯಲ್ಲಿ ಇದು ಮಾಡ್ಲಿಕ್ಕೆ ಕಾರಣ, ಅನದರ್ 6 ದಿವಸಗಳೊಳಗೆ ವಿರಾಟ್ ಕೊಹ್ಲಿ 6 ದಿವಸದ ಮಟ್ಟಿಗೆ ನೆಕ್ಸ್ಟ್ ಇಂಗ್ಲೆಂಡಿಗೆ ಹೋಗ್ತಕ್ಕಂಥ ಪ್ಲಾನ್ ಇತ್ತಂತೆ. ವಿರಾಟ್ ಕೊಹ್ಲಿಯನ್ನು ಬಿಟ್ಟು ಬರೇ ಇಲ್ಲಿ ನಾವು ವಿಜಯೋತ್ಸವ ಮಾಡಿದ್ರೆ ಆ ವಿಜಯೋತ್ಸವಕ್ಕೆ ಕಳೆ ಇಲ್ಲ ಅಂತ ಹೇಳಿ ಅದನ್ನೂ ಕೂಡ ಈ ಗೋವಿಂದರಾಜು ಅಂತವರು ಸರ್ಕಾರಕ್ಕೆ ಊದಿದ್ದಾರೆ, ಇಮಿಡಿಯೇಟ್ಲಿ ನಾವು ಮಾಡ್ಬೇಕು ವಿಜಯೋತ್ಸವನ, ಮತ್ತೆ ಪ್ರಿಪರೇಷನ್ ಮಾಡೋಕ್ಕಾಗಲ್ಲ ಅಂತ. ಪೊಲೀಸ್ನವರು ಬೆಂಗಳೂರಿನಲ್ಲಿರ್ತಕ್ಕಂಥ ಜನಸಂಖ್ಯೆ ಎಷ್ಟು, ಅಲ್ಲಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿ ಎಷ್ಟು, ಇದ್ದಂತ ಸಿಬ್ಬಂದಿಗಳಿಗೆ ಈ ಮಿನಿಸ್ಟರ್ಗಳಿಗೆ ಜೀರೋ ಟ್ರಾಫಿಕ್ ಮಾಡಿಕೊಡುದು, ಮಿನಿಸ್ಟರ್ ಮನೆ ಕಾಯುವುದು, VVIPಗಳಿಗೆ ಪ್ರೊಟೆಕ್ಷನ್ ಕೊಡುವುದು, ನ್ಯಾಯಾಲಯಕ್ಕೆ ಭದ್ರತೆ ಕೊಡುವಂತದ್ದು, ಟ್ರಾಫಿಕ್ ಕಂಟ್ರೋಲ್ ಮಾಡುದು, ಈ ಕೆಲಸ ಮಾಡ್ತಾ ಕೂತ್ಕೊಳ್ಳೋದಾ? ಇಲ್ಲ ಈ ರೀತಿಯ ನಿಮ್ಮ ಅನಗತ್ಯ ಈ ಮಾನಸಿಕ ರೋಗಿಗಳು ಒಟ್ಟು ಸೇರ್ತಾರಂತೇಳಿ ಹೇಳಿ ಇದರ ಬಂದೋಬಸ್ತಿಗೆ ಏನ್ ಜನ ಹಾಕೋದು ಹೇಳಿ? ಪೊಲೀಸರು ಏನ್ ಮಾಡ್ಬೇಕು ಹೇಳಿ?
ಈ ಬೇರೆ ಜಪಾನು, ಬೇರೆ ಬೇರೆ ದೇಶಗಳಿದ್ದಂತೆ ನಮ್ಮ ಜನರು ಏನು ಶಿಸ್ತುಬದ್ಧವಾಗಿ ಲೈನಲ್ಲಿ ಬಿದ್ಕೊಂಡು ಬರ್ತಾರ? ಕುರಿ ಮಂದೆಗಳ ತರ ಅಲ್ಲಿ ಮೈ ಮೇಲೆ ಬಿದ್ಕೊಂಡು ಆ ಚಿಕ್ಕ ಚಿಕ್ಕ ಮಕ್ಕಳು ಕೈಯಡಿ ಕಾಲಡಿ ಬಿದ್ರೆ ಅವ್ನು ತುಳ್ಕೊಂಡು ಹೋಗ್ತಾ ಇದ್ದಾರೆ. ಇವರು ಮಾನಸಿಕ ರೋಗಿಗಳಲ್ವಾ? ಇದು ಅಭಿಮಾನದ ಪರಾಕಷ್ಠೆ ಅಂತ ಹೇಳ್ತೇವೆ. ಏನ್ ಅಭಿಮಾನ ಇದು? ಕೆಳಗೆ ಬಿದ್ದು ಸಾಯುವಂತವ್ರು ಜೀವಕ್ಕೆ ಬೆಲೆ ಕೊಡ್ದಿದ್ದಂತ ಇವರ ಅಭಿಮಾನ ಅಂತ ಹೇಳ್ತೇವೆ. ಅದಕ್ಕೆ ಅಭಿಮಾನ ಅಲ್ಲ ಇದು, ಇದು ಹುಚ್ಚಂತ ಕರಿತೇವೆ. ಮಾನಸಿಕ ಒಂದು ಸ್ಥೀಮಿತ ಕಳ್ಕೊಂಡಂತ ಜನರ ಮನಸ್ಥಿತಿ ಅಂತ ಕರಿಬಹುದು ಇದಕ್ಕೆ. ಜನರು ಸಾಯೋದು ಮುಖ್ಯನ, ಇವರ ಅಭಿಮಾನದ ಅತಿರೇಕತೆ ಮುಖ್ಯನ ಇವರಿಗೆ? ಒಂದು ಶಿಸ್ತು, ಜೀವನದಲ್ಲಿ ಶಿಸ್ತಿದ್ರೆ ಈ ರೀತಿ ಕೆಲಸ ಆಗ್ತಾ ಇರ್ಲಿಲ್ಲಲ್ಲ. ಇದು ಮೊದ್ಲಿಂದನೂ ನಮ್ಮ ದೇಶದಲ್ಲಿ ನೋಡಿ, ಧಾರ್ಮಿಕ ಮುಖಂಡರು, ರಾಜಕಾರಣಿಗಳು ಇವರೆಲ್ಲರೂ ನಮ್ಮ ಜನರನ್ನ ಈ ರೀತಿಯ ಒಂದು ಮಾನಸಿಕ ಬೇರೆ ಬೇರೆ ವಿಚಾರಗಳಲ್ಲಿ ಮಾನಸಿಕ ರೋಗಿಗಳನ್ನಾಗಿ ಸೃಷ್ಟಿ ಮಾಡಿಕೊಂಡು ತಮ್ಮ ಬೇಳೆ ಬೇಯಿಸ್ಕೊಂಡ್ರು. ಈಗ ಈ ನೀರವ್ ಮೋದಿ ಮಾಡಿದಂತ, ಸೃಷ್ಟಿ ಮಾಡಿದಂತ ಈ IPL, ಈ RCBಗಳಂತ ಇವುಗಳು ಇನ್ನೊಂದಿಷ್ಟು ಮಾನಸಿಕ ರೋಗಿಗಳನ್ನು ಸೃಷ್ಟಿ ಮಾಡಿ ಇಂಥ ಅವಾಂತರಗಳಿಗೆ, ಅವಘಡಗಳಿಗೆ ಮಾಡ್ತಾರೆ. ಇದು ದೇಶದ ಅಭಿವೃದ್ಧಿಯನ್ನು ಕುಂಠಿತ ಮಾಡುತ್ತೆ, ಯುವ ಜನತೆಯ ಎನರ್ಜಿಯನ್ನು ಕೂಡ ಹಾಳು ಮಾಡ್ತಾ ಇದೆ. ಇನ್ನು ನನ್ನ ಮತ್ತು ಇನ್ನೊಂದನ್ನು ಹೇಳುವಂತದ್ದು, ನಮ್ಮ ಪೊಲೀಸ್ ಇಲಾಖೆ ಯಾಕೆ ಮಾನ ಮರ್ಯಾದೆ ಬಿಟ್ಟು ಆ ರಾಜಕಾರಣಿಗಳ ಹಿಂದೆ ನೀವು ಸರೆಂಡರ್ ಆಗ್ತೀರಿ ಅನ್ನುವಂಥದ್ದು ನನ್ನ ಪ್ರಶ್ನೆ. ನೋಡಿ, ಸರ್ಕಾರ ಅನ್ನುವಂಥದ್ದು ಇವತ್ತು ಕೂಡ, ಮೊದಲು ಕೂಡ ನಾನು ಹೇಳಿದ್ದೆ, ಇವತ್ತು ಕೂಡ ಹೇಳಿದ್ದೆ, ಈ ರಾಜಕಾರಣಿಗಳು ಸರ್ಕಾರ ಅಲ್ಲ, ಕಾಂಗ್ರೆಸ್ ಸರ್ಕಾರ ಅಲ್ಲ, JDS ಮತ್ತೆ BJP ಸರ್ಕಾರ ಅಲ್ಲ, ಇವರು ರಾಜಕೀಯ ಪಕ್ಷಗಳು, ಜನಪ್ರತಿನಿಧಿಗಳು ಅಷ್ಟೇ. ಸರ್ಕಾರ ನೀವು IAS, IPSಗಳು, IRSಗಳು, IFSಗಳು, ಒಬ್ಬ ಕ್ಲರ್ಕ್ ಇಂದ ಹಿಡಿದು ಒಬ್ಬ DC ವರೆಗೆ ನೀವುಗಳು ಸರ್ಕಾರ. You are the representative of the government, you are the representative of the president of India. ನೀವು ತಲೆ ಖರ್ಚು ಮಾಡಿ ನಿಮ್ಗೆ ಪವರ್ ಇದೆ, ನಿಮ್ಗೆ ಕೊಟ್ಟ ಅಧಿಕಾರವನ್ನು ಅಧಿಕಾರ ಅಂತ ತಿಳ್ಕೊಳ್ಬೇಡಿ, ಇದು ಸೇವೆ ಕೊಟ್ಟಂತ ಅವಕಾಶ. ಯಾಕೆ ರಾಜಕಾರಣಿಗಳ ಹಿಂದೆ ಬಕೆಟ್ ಹಿಡ್ಕೊಂಡು ಕೂತ್ಕೊಳ್ತೀರಾ? ನಮ್ಮ ದೇಶದಲ್ಲಿ 90% ಅಧಿಕಾರಿಗಳೇನು ಈ ರಾಜಕಾರಣಿಗಳ ಹಿಂದೆ ಬಕೆಟ್ ಹಿಡ್ಕೊಂಡು ಕೂತ್ಕೊಂಡಿದ್ದೀರಿ ನೋಡಿ. ಹಣ ಮಾಡಕ್ಕೆ, ದುಡ್ಡು ಮಾಡಕ್ಕೆ, ನಿಮ್ಮ ಪ್ರತಿಷ್ಠೆಗೆ, ನಿಮ್ಮ ಆಯಕಟ್ಟಿನ ಜನಗಳ ಪ್ಲೇಸಿಗೆ ಪೋಸ್ಟಿಂಗ್ ಹಾಕೊಳ್ಬೇಕಂತ ಹಪಹಪಿಯಲ್ಲಿ ಕೂತ್ಕೊಳ್ತೀರಲ್ಲ, ಈ 90% ಈ ಬಕೆಟ್ ಹಿಡ್ತಕ್ಕಂಥ ಅಧಿಕಾರಿಗಳು, ಹಣ ಮಾಡ್ತಕ್ಕಂಥ ಹಪಹಪಿಗೆ ಹೊರಟಂತ ಅಧಿಕಾರಿಗಳ ದೆಸೆಯಿಂದ ಈ ರೀತಿ ಈ ಸಮಸ್ತ ಇಲಾಖೆಯ ಮರ್ಯಾದೆ ಹರಾಜಾಗ್ತಾ ಇದೆ. ನಿಷ್ಠಾವಂತ ಅಧಿಕಾರಿಗಳಿಗೆ ಕೂಡ ಕಾನೂನುಬದ್ಧವಾಗಿ ಕೆಲಸ ಮಾಡಕ್ಕಾಗ್ತಾ ಇಲ್ಲ. ಒಬ್ಬ IPS ದರ್ಜೆಯ ಅಧಿಕಾರಿಗಳಿಗೆ ಸಾರ್ವಜನಿಕ ವೇದಿಕೆಯಲ್ಲಿ ಒಬ್ಬ ರಾಜಕಾರಣಿ ಕಪಾಲ ಹೊಡಿಲಿಕ್ಕೆ ಹೋಗ್ತಾನೆ ಅಂತೇಳಿ ಹೇಳಿದ್ರೆ, ಇದನ್ನ ಒಂದು IPS ನ ಒಂದು ಇಡೀ ಯೂನಿಯನ್, ಇದು ಒಬ್ಬ IPS ಗೆ ಕೈ ತೆಗೆತ್ತಿದ್ದಲ್ಲ, ಇಡೀ ಇಂಡಿಯಾದ ಎಲ್ಲ IPS ಗಳಿಗೆ ಪಬ್ಲಿಕ್ ಅಲ್ಲಿ ಹೊಡ್ಲಿಕ್ಕೆ ಹೋದಂಗೆ. ಏನ್ ಅದು, ಏನ್ ಕ್ರಮ ಕೈಗೊಂಡ್ರಿ? ಅವ್ರ ಮೇಲೆ ಏನು ನೀವು FIR ಹಾಕಿದ್ರ, ಚಾರ್ಜ್ ಶೀಟ್ ಹಾಕಿದ್ರ? ಯಾಕೆ ಹಾಕಿಲ್ಲ? ಹಾಗಾದ್ರೆ ಒಬ್ಬ ಪೊಲೀಸ್ ಸ್ಟೇಷನ್ ಅಲ್ಲಿ ಒಬ್ಬ ಸಾಮಾನ್ಯ ದೂರ್ ಕೊಡ್ಲಿಕ್ಕೆ ಬಂದವಾಗ ಜೋರಾಗಿ ಮಾತಾಡಿದ್ರೆ ಕಪಾಲಕ್ಕೆ ಹೊಡೆದು ಅವನು ಲಾಕಪ್ಪಿಗೆ ಹಾಕಿ ಒಳಗೆ ಹಾಕ್ತೀರಿ. ಯಾಕೆ ಈ ಇಂಥ ಒಂದು ರಾಜಕಾರಣಿಗಳಿಗೆ ಯಾಕೆ ನೀವು ನೋಡಿ, ಪಂಕಜ್ ಕುಮಾರ್ ಠಾಕೂರ್ ಅಂತೇಳಿ ಒಬ್ಬ IPS ದರ್ಜೆ ಅಧಿಕಾರಿಗಳಿದ್ರು, ಯಾರಿಗೂ ಬಗ್ಲಿಲ್ಲ ಅವರು. ನಿಮ್ಮಂತ ಹೊಲಸು ರಾಜಕಾರಣದಲ್ಲಿ ನಾನು ಬದುಕಾಗಲ್ಲ, ನನ್ಗೆ ನಾನು ಕೇಂದ್ರ ಇಲಾಖೆಗೆ ಸರ್ವಿಸಿಗೆ ಹೋಗ್ತೀನಿ ಅಂತ ಇಲ್ಲಿಗೆ ಮುಖದ ಮೇಲೆ ಉಗಿದು ಸೆಂಟ್ರಲ್ ಗೌರ್ಮೆಂಟ್ಗೆ ಸರ್ವಿಸಿಗೆ ಹೋದ್ರು. ಬೇಡ, ಇವರು ನಮ್ಮ IAS Shashikant Senthil ಅಂತವರು ಕೂಡ ಒಂದು ವ್ಯವಸ್ಥೆ, ಈ ವ್ಯವಸ್ಥೆ ನಂಗೆ ಸರಿ ಕಾಣಲಿಲ್ಲ, ರಾಜೀನಾಮೆ ಕೊಟ್ಟರು ಬೇರೆನೇ ವ್ಯವಸ್ಥೆಗೆ ಹೋದ್ರು ಅವರು.
ನೀವು ಯಾಕೆ ಬಕೆಟ್ ಹಿಡ್ಕೊಂಡು ಕೂತ್ಕೊಳ್ತೀರಿ? ಈ ರೀತಿಯ ಸರ್ಕಾರಿ ಅಧಿಕಾರಿಗಳು ನೀವು ಎಲ್ಲಿ ನಾವು ಹಣ ಮಾಡಕ್ಕೆ, ಬಕೆಟ್ ಹಿಡಿಯಕ್ಕೆ, ರಾಜಕಾರಣಿಗಳಿಗೆ ಹಾರ ಶುರ ಹಿಡ್ಕೊಂಡು ನೀವು ಕೂತ್ಕೊಳ್ತೀರಿ, ಅಲ್ಲಿಯವರೆಗೆ ಕಡೆಗೆ ಕಟ್ಟೆ ಕಡೆಗೆ ಅನುಭವಿಸುವವರು ನೀವೇ. ನೋಡಿ, ನೀವು ಮಾಡದ ತಪ್ಪುಗಳಿಗೆ, ನೀವು ಮಾಡದಂತ ತಪ್ಪುಗಳಿಗೆ, ಈ ರಾಜಕಾರಣಿಗಳು ಮಾಡ್ತಕ್ಕಂತ ಯಾರೋ ಒಂದು ಹುಚ್ಚು ಅಭಿಮಾನಿಗಳು ಮಾಡ್ತಕ್ಕಂತ ಅವಾಂತರಗಳಿಗೆ, ನಿಮ್ಮದಲ್ಲದ ತಪ್ಪಿಗಳಿಗೆ ನಿಮ್ಮನ್ನ ಇಲ್ಲಿ ಹೊಣೆಗಾರರಾಗಿ ಮಾಡಿ ಸಸ್ಪೆಂಡ್ ಮಾಡುವಂಥದ್ದು. ನಾಳೆ ನೀವು KAT ಹೋಗ್ತಿರೋ, CET ಹೋಗ್ತಿರೋ, ರಿವೋಕ್ ಮಾಡ್ಕೊಡ್ತೀರೋ, ಆ ವಿಚಾರ ಬೇರೆ. ಆದ್ರೆ ಒಮ್ಮೆಗೆ ನಿಮ್ಮ ಮರ್ಯಾದೆ ಪ್ರಶ್ನೆ ಅಲ್ವಾ ಜನರಿಗೆ? ಏನು ಒಮ್ಮೆ ಇವರು 5 ಜನ ಯಾರು ಪೊಲೀಸ್ನವರ ಅಮಾನತ್ ಮಾಡಿದಾರಂತೆ, ಏನ್ ನಿಮ್ಮ 5 ಜನ ಪೊಲೀಸ್ನವರು ನೀವೇನು ವಿರಾಟ್ ಕೊಹ್ಲಿ ಜೊತೆ ಸೆಲ್ಫಿ ತಕೊಳ್ಬೇಕಂತ ಹೇಳಿ ನೀವು ಕಾರ್ಯಕ್ರಮ ಆಯೋಜನಕ್ಕೆ ನೀವು ಪರ್ಮಿಷನ್ ಕೊಟ್ಟಿದ್ದೀರಾ? ಇಲ್ಲ ಅಲ್ಲ. ಸ್ಟ್ರಿಕ್ಟ್ ಆಗಿ ಅವ್ರ ಮೇಲೆ ನೋಡಿ, ಕೊಡ್ಲೇಬೇಡಿ, ಲಾ ಅಂಡ್ ಆರ್ಡರ್ ಇಂಪ್ಲಿಮೆಂಟ್ ಮಾಡಿ, ಅವ CM ಇರ್ಲಿ ಮತ್ತೊಬ್ಬ ಇರ್ಲಿ. ಇನ್ನು ಫೈನಾನ್ಸ್ ಮಿನಿಸ್ಟರ್ಗಳ ಕತೆ ಹೇಳ್ತೀನಿ ನಾನು. ಫೈನಾನ್ಸ್ ಸೆಕ್ರೆಟರಿಗಳದ್ದು ಒಬ್ಬ CM order ಮಾಡ್ದಾನ, ಇಲ್ಲ ಫೈನಾನ್ಸ್ ಮಿನಿಸ್ಟರ್ ಆರ್ಡರ್ ಮಾಡಿದ ತಕ್ಷಣ ಫೈನಾನ್ಸ್ ಬಿಡುಗಡೆ ಮಾಡ್ಬೇಕಂತ ಕಾನೂನು ಅಂತ ಕಾನೂನಲ್ಲಿ ಎಲ್ಲೂ ಇಲ್ಲಲ್ಲ. He can suggest ಅಷ್ಟೇ. ಫೈನಾನ್ಸ್ ಮಿನಿಸ್ಟರ್ ಇರ್ಬೋದು, CM ಇರ್ಬೋದು, he's not ultimate power, he can suggest. Ultimate power ಇರುವುದು ಯಾರಿಗೆ? Principal secretary of the finance, chief secretary. ನೀವುಗಳು ನೋಡ್ಬೇಕು. ನೀವು ಈ ದೇಶದ ಸಂವಿಧಾನದ ಕಾವಲು ನಾಯಿಗಳು, ನೀವು ಕಾವಲು ನಾಯಿಗಳಂತ ಕರಿತೀವಿ. ಯಾಕಂದ್ರೆ ಅಷ್ಟು ನಿಷ್ಠಾವಂತರಾಗಿ, ನಾಯಿ ಅಂತ ನಿಷ್ಠಾವಂತ ಪ್ರಾಣಿ, ಅಷ್ಟು ನಿಷ್ಠಾವಂತವಾಗಿ ನೀವು ನಮ್ಮ ಈ ದೇಶದ ಹಣವನ್ನ, ಸಂಪತ್ತನ್ನ, ಜನರ ಹಕ್ಕುಗಳನ್ನ ರಕ್ಷಣೆ ಮಾಡ್ಲಿಕ್ಕಿದ್ದವರು. 15 ಕೋಟಿ ಬಿಡುಗಡೆ ಮಾಡಿದ ತಕ್ಷಣ ಯಾಕೆ ಬಿಡುಗಡೆ ಮಾಡ್ಬೇಕು ನೀವು? 1 ಕೋಟಿ 10 ಲಕ್ಷ ನೀವು ಅವರಿಗೆ ಸತ್ತರಿಗೆ ಬಿಡುಗಡೆ ಮಾಡಿದ ತಕ್ಷಣ ಯಾಕೆ ಬಿಡುಗಡೆ ಮಾಡ್ತೀರಿ ನೀವು? ಅವರು ಮಾಡಿದ ತಪ್ಪಿಗೆ, ಅವರ ತೆಲುವಿಗೆ, ಜನರ ತೆರಿಗೆ ಹಣವನ್ನು ಲೂಟಿ ಮಾಡಕ್ಕೆ ನೀವು ಯಾಕೆ ಬಿಡ್ತೀರಿ? ಈ ರಾಜಕಾರಣಿಗಳು ಮಾಡ್ತಕ್ಕಂತ ಈ ಬಜೆಟ್ ಅಲ್ಲಿ ಅನುದಾನ ಘೋಷಣೆ ಮಾಡ್ತೀರಲ್ಲ, ಆ ಅನುದಾನಕ್ಕೆಲ್ಲ ಯಾಕೆ ಕಣ್ಮುಚ್ಚಿ ಸೈನ್ ಹಾಕ್ತೀರಿ? ಏನಾದ್ರೂ ನಿಮ್ಗೆ ಕಿಕ್ ಬ್ಯಾಕ್ ಸಿಗ್ತದ? ನಿಮ್ಗೆ ಪರ್ಸೆಂಟೇಜ್ ನಿಮ್ಗೆ ಸಿಗ್ತಾ ಇದೆಯಾ? ಅದನ್ನು ಮಾಡಬೇಡಿ. ಸ್ಟ್ರಿಕ್ಟ್ ಆಗಿ ಹೇಳಿ ವಾಪಸ್ ಕಳಿಸಿ ಅದನ್ನ. ಇದು ಸರಿ ಇಲ್ಲ, ಇದು ಪಬ್ಲಿಕ್ ಟ್ಯಾಕ್ಸ್ ಫಂಡ್ ಮನಿ ಹಾಳು ಮಾಡ್ತಕ್ಕಂಥ ಯೋಜನೆ. ಇದಕ್ಕೆ ಬೇಕಾದ್ರೆ ನಿಮ್ಮ ಪೊಲಿಟಿಕಲ್ ಪಾರ್ಟಿ ಫಂಡ್ ಇದ್ರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ನಿಮ್ಮ ಕುಟುಂಬದ ಆಸ್ತಿ ಮಾರಾಟ ಮಾಡಿ ಬಂದ ಹಣ ಇದ್ರೆ ಯೂಸ್ ಮಾಡ್ಕೊಳ್ಳಿ, ಜನರ ಟ್ಯಾಕ್ಸ್ ಪೇಡ್ ಮನಿಯನ್ನು ನಾನು ಇದ್ರಲ್ಲಿ ಕೊಡಲ್ಲ ಅಂತ ರಿಟರ್ನ್ ಬರ್ದು ಹಾಕಿ. ಯಾಕಾಗಲ್ಲ? ಆಗುತ್ತೆ. ಆವಾಗ ನಿಮ್ಮನ್ನು ಮೆಚ್ಕೊಳ್ತೀವಿ. ಓ ದಿಸ್, ಓ ಈ ರೀತಿ ಇದೆಯಾ, ಇಂಥ ಸಿಸ್ಟಮ್ ಇದೆಯಾ ಅಂತ ಜನರಿಗೆ ಗೊತ್ತಾಗ್ತದೆ. ಇದೆ, ಜನರಿಗೂ ಗೊತ್ತಿಲ್ಲ. ಯಾಕೆ ಹೇಳಿದ್ರೆ ನಮ್ಮ ಇನ್ನೊಂದಾಗಿ ನಮ್ಮ ಮೀಡಿಯಾಗಳು, ಕರ್ನಾಟಕದ ಮೀಡಿಯಾಗಳು ಬಿಡಿ, ನಾನು ಅವ್ರ ಬಗ್ಗೆ ಹೇಳಕ್ಕೂ ಹೋಗಲ್ಲ. ಒಂದಿಷ್ಟು ಕಿರ್ಚುಗಳು ಆಚೆ ಕಡೆ ಅನುಮತಿ ಕೊಡ್ಲಿಲ್ಲ ಹೇಳಿದ್ರೆ 18 ವರ್ಷದಿಂದ ನಾವು ಹೋರಾಟ ಕರ್ನಾಟಕಕ್ಕೆ ಸಿಕ್ಕಿದಂತ ಇದು ಕೊಡ್ಲಿಲ್ಲ, ಇದು ನಮ್ಮ ಯಾಕೆ ಕೊಡ್ಲಿಲ್ಲ ಅಂತೇಳಿ ಹೇಳಿ ಅನುಮತಿ ಕೊಡ್ಲಿಲ್ಲ ಅಂತ ಅದಕ್ಕೊಂದು ಕ್ರೈಮ್ ಸ್ಟೋರಿ ಕೊಟ್ಟು, ಈ ರೀತಿ ಅವಘಡ ಆದ್ರೆ ಈ ರಾಜಕಾರಣಿಗಳು ಕೊಟ್ಟಿದ್ದು ಯಾಕೆ ಅಂತೇಳಿ ಅದಕ್ಕೊಂದು ಕ್ರೈಮ್ ಸ್ಟೋರಿ, ಅಧಿಕಾರಿಗಳ ಫೇಲಿಯರ್ ಅಂತ ಅದಕ್ಕೊಂದು ಕ್ರೈಮ್ ಸ್ಟೋರಿ. ಏನು ಹಾಗಾದ್ರೆ ಈ ಮೀಡಿಯಾಗಳು ಕೂಡ ಅವ್ರಿಗೊಂದು ಸ್ವಂತ ಬುದ್ಧಿಯನ್ನು ಉಪಯೋಗಿಸ್ಬೇಕಲ್ವಾ? ಇದೇ ಇವರ ಹಣವನ್ನ ಅವ DK Shivakumar ಏನಂದ ಅಂತ ಅವನು ಹಿಂದೆ ಮೈಕ್ ಹಿಡುದು, ಅದಕ್ಕೆ ಕುಮಾರಸ್ವಾಮಿ ಏನ್ ಟಾಂಗ್ ಕೊಟ್ಟ ಅಂತ ಅದಕ್ಕೆ ಉದಾಹರಣೆ ಕೊಡೋದು, CT Ravi ಬೆಂಕಿ ಉಗುಳಿದ್ದ ಅಂತೇಳಿ ಹೇಳಿ ಅದಕ್ಕೆ ಏನ್ ಹೇಳೋದು, ಆಚೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಿಡಿ ಕಾರಿದರು ಅಂತೇಳಿ ಅದಕ್ಕೆ ಕೊಡೋದು. ಏನ್ ನಾವು ಯಾರಾದ್ರೂ ಜನಗಳು ಕೇಳ್ತಾರೇನ್ರಿ ನಿಮ್ಮ ನ್ಯೂಸ್ ಅನ್ನ? ಯಾರು ಕೇಳಲ್ಲ ಇಂಥ ತಲೆಕೆಟ್ಟ ನ್ಯೂಸ್ ಅನ್ನ. ಏನಾದ್ರೂ ಸ್ವಲ್ಪ ಎಜುಕೇಶನ್ಗೆ ಸಂಬಂಧಪಟ್ಟಂತದ್ದು, ದೇಶದ ಸುಸ್ಥಿರ ಬದುಕಿಗೆ ಸಂಬಂಧಪಟ್ಟಂತದ್ದು, ಒಳ್ಳೆಯ ಕೆಮಿಕಲ್ ಫ್ರೀ ಫುಡ್ಡಿಗೆ ಸಂಬಂಧಪಟ್ಟದ್ದು, ಲಾಗೆ ಸಂಬಂಧಪಟ್ಟಂತದ್ದು, ಒಂದು ಇಂಥ ದಿನದ ಪ್ರೋಗ್ರಾಮ್ಗಳು ಕೊಟ್ರೆ ಇದರಲ್ಲಿ ಮಾಧ್ಯಮಗಳದ್ದು ಕೂಡ ಅಂತ ಜವಾಬ್ದಾರಿ ಇದೆ. ಇಡೀ ಒಂದು ಸಮಾಜದಲ್ಲಿ ಒಂದು ವ್ಯವಸ್ಥಿತವಾದಂತ ಒಂದು ಅಭಿಪ್ರಾಯವನ್ನ ರೂಪಿಸಿ, ಜನಾಭಿಪ್ರಾಯವನ್ನು ರೂಪಿಸ್ಲಿಕ್ಕೆ ಮಾಧ್ಯಮಕ್ಕೆ ತನ್ನದೇ ಆದಂತ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ. ಆ ರೆಸ್ಪಾನ್ಸಿಬಿಲಿಟಿಯನ್ನ ಒಟ್ಟಿಗೆ ಕೂಗು ಮಾರಿಗಳ ತರ ಕೂಕ್ಕೊಂಡು ಹೋಗುವಂತದ್ದಲ್ಲ, ಅದಕ್ಕೆ ತಮ್ಮ ಜವಾಬ್ದಾರಿಯನ್ನ ಬಳಸ್ಕೊಂಡು ಅದು ಕೂಡ ಒಂದು ಒಳ್ಳೆಯ ವೇ ಬಳಸ್ಕೊಂಡು ಒಂದು ಸಮಾಜದಲ್ಲಿ ಶಾಂತಿ ನೆಮ್ಮದಿಯನ್ನು ಮೂಡಿಸ್ತಕ್ಕಂಥದ್ದು, ಬರೇ ಕ್ರೈಮ್ ಅನ್ನ ಪ್ರಚೋದನೆ ಮಾಡ್ತಕ್ಕಂಥ, ಅದಕ್ಕೆ ಪ್ರೇರಣೆ ಕೊಡ್ತಕ್ಕಂಥ, ಮತ್ತೊಂದಿಷ್ಟು ಬೆಂಕಿ ಹಚ್ಚಿ ನಮ್ಮಲ್ಲೇ ಮೊದ್ಲು ಅಂತ ಹೇಳಿ ಟೈಟ್ಲ್ ಹೊಡ್ಕೊಳ್ತಕ್ಕಂಥ ಕೆಲಸವನ್ನ ಬಿಟ್ಟು ಸ್ವಲ್ಪ ಇಂಥ ಈ ಏನು ಈ ಜನರ ಮಾನಸಿಕ ರೋಗಿಗಳ ಸೃಷ್ಟಿ ಜಾಸ್ತಿ ಆಗ್ತಾ ಇದ್ದಾರೆ ನಮ್ಮ ದೇಶದೊಳಗೆ. ಅದರಲ್ಲಿ ನಮ್ಮಲ್ಲಿ ಮೆಂಟಲ್ ಹೆಲ್ತ್ ಆಕ್ಟ್ 2017 ಇದು ಜಾರಿಗೆ ಬರಬೇಕು. 5ನೇ ಕ್ಲಾಸಿಂದ SSLC ವರೆಗೆ ಒಂದಿಷ್ಟು ಈ ಮೆಂಟಲ್ ಹೆಲ್ತ್ ಆಕ್ಟ್ಗಳು, ಹೆಲ್ತ್ ಆಕ್ಟ್ ಮತ್ತೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಏನು ನಮ್ಮ ಭಾರತೀಯ ನ್ಯಾಯ ಸಂಹಿತೆ ಏನಿದೆ ಅದನ್ನ, ಮತ್ತೆ ಒಂದು ಎನ್ವೈರ್ಮೆಂಟಲ್ ಲಾ, ಇದು ಮೂರು ಸಬ್ಜೆಕ್ಟ್ ಅನ್ನ 5ನೇ ಕ್ಲಾಸಿಂದ SSLC ವರೆಗೆ CBSE ಇರಲಿ, ಸ್ಟೇಟ್ ಸಿಲೆಬಸ್ ಇರಲಿ, ಇದನ್ನ ಮಕ್ಕಳಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಮುಂದಿನ ಜನಗಳಿಗೆ ಕಡ್ಡಾಯವಾಗಿ ಆಗ್ಬೇಕು. ಹಾಗೆ ಆದ್ರೆ ಮಾತ್ರ ಪ್ರತಿಯೊಂದು ನಾಗರಿಕರಿಗೆ ತಮ್ಮ ರೆಸ್ಪಾನ್ಸಿಬಿಲಿಟಿ ಏನು, ದೇಶದಲ್ಲಿ ನಮ್ಮ ಹಕ್ಕು ಮತ್ತು ಕರ್ತವ್ಯ ಏನು, ಹೇಗೆ ಬದುಕಬೇಕು ಅದನ್ನು ತಿಳಿಸುತ್ತೆ. ಅದನ್ನು ಬಿಟ್ಟುಕೊಂಡು ಬರೇ ನಮ್ಮ ಧಾರ್ಮಿಕ ವಿಚಾರಕ್ಕೆ ಬೆಂಕಿ ಹಾಕಿ ಬಂದು ಗಲಾಟೆ, ಕೊಲೆ ದರೋಡೆ ಅದನ್ನ ಪ್ರಚಾರ ಮಾಡುದು, ಕ್ರೈಮ್ ಸ್ಟೋರಿ ಮಾಡ್ತಕ್ಕಂಥದ್ದು, ಸರ್ಕಾರ ಒಂದಿಷ್ಟು ಅದರಲ್ಲಿ ಒಂದು ರಾಜಕೀಯ ಮಾಡ್ಕೊಳ್ತಕ್ಕಂಥದ್ದು, ಕೆಸರೇಚ ಮಾಡ್ತಕ್ಕಂಥದ್ದು, ಈ ದೇಶದಲ್ಲಿ ಜನರ ಜನರ ನಡುವೆ ಕಂದಕವನ್ನು ಸೃಷ್ಟಿ ಮಾಡಿ ಒಂದಿಷ್ಟು ಭಿನ್ನಾಭಿಪ್ರಾಯವನ್ನು ಸೃಷ್ಟಿ ಮಾಡಿ ಆತಂಕದ ಸ್ಥಿತಿಯನ್ನು ಸೃಷ್ಟಿ ಮಾಡುವಂಥದ್ದು, ಇಂಥ ವಾತಾವರಣ ಸ್ವಲ್ಪ ಕಡಿಮೆ ಮಾಡಿ. ಇಂಥ ಬೇಡ ಇವೆಲ್ಲ. ನೋಡಿ, ಈಗ ನಮ್ಮಲ್ಲಿ ಈ ಮೊದಲು ಈಗ ಕುಡುಕರಿಗೆ ಅಂತೇಳಿ ಹೇಳಿ ನಮ್ಮ ಈ ಮದ್ಯಪ್ರಿಯರು ಎಷ್ಟು ಕುಡಿಬೇಕು, ಏನು ಕುಡಿಬೇಕಂತೇಳಿ ಹೇಳಿ ತಿಳಿಸ್ತಕ್ಕಂಥ ಒಂದು ಇಲಾಖೆ ಅಬಕಾರಿ ಇಲಾಖೆ ಮೆಡಿಸಿನ್ ರೂಪದಲ್ಲಿ. ಆದ್ರೆ ಇವತ್ತು ಸರ್ಕಾರ ಅಬಕಾರಿ ಇಲಾಖೆಗೆ ಟಾರ್ಗೆಟ್ ಕೊಟ್ಟಿದೆ. ಟಾರ್ಗೆಟ್ ಕೊಟ್ಟು ಕೊಟ್ಟು ನನ್ನ ಲೆಕ್ಕದಲ್ಲಿ ಈ ವರ್ಷ 40,000 ಕೋಟಿ ಹೋಗಿದೆಯಂತ. ಈ 40,000 ಕೋಟಿ ಟಾರ್ಗೆಟ್ ಅನ್ನುವಂಥದ್ದು ಎಷ್ಟು ಜನರ ಮನೆ ಹಾಳಾಗಿದೆ, ಎಷ್ಟು ಜನ ಇವತ್ತು ಕುಡಿದು ರಸ್ತೆಯಲ್ಲಿ ಬಿದ್ದು ಸಾಯ್ತಾ ಇದ್ದಾರೆ, ಎಷ್ಟು ಜನ ಮಕ್ಕಳ ವಿದ್ಯಾಭ್ಯಾಸ ಇವತ್ತು ಕುಡುಕ ತಂದೆಯ ದೆಸೆಯಿಂದ ಮಕ್ಕಳ ವಿದ್ಯಾಭ್ಯಾಸ ಹಾಳಾಗ್ತಾ ಇದೆ, ಬದುಕು ಹಾಳಾಗ್ತಾ ಇದೆ.
ಇದು ಕೂಡ ಒಂದ್ ಆಂಗಲ್ ಅಲ್ಲಿ ಹೇಗೆ ನಾವು ಆಲೋಚನೆ ಮಾಡ್ಬೇಕು. ಅದೇ ರೀತಿ ಕ್ರೀಡೆ, ನಮ್ಮಲ್ಲಿ ಕ್ರೀಡೆ IPL cricket ಮಾತ್ರ ಅಲ್ಲ ಅಲ್ಲ, ಗ್ರಾಮೀಣ ಕ್ರೀಡೆಗಳು ಕಬಡ್ಡಿ ಇದೆ, ವಾಲಿಬಾಲ್ ಇದೆ, ಫುಟ್ಬಾಲ್ ಇದೆ, ಖೋಖೋ ಇದೆ, ಥ್ರೋಬಾಲ್ಸ್ ಇದೆ, ಎಷ್ಟು ಕ್ರೀಡೆಗಳಿವೆ. ಅದನ್ನು ಕೂಡ ಪ್ರೇರಣೆ ಕೊಡಿಯಲ್ಲ, ಅದನ್ನ ಯಾಕೆ ಪ್ರೇರೇಪಣೆ ಮಾಡಲ್ಲ? ಅದನ್ನ ಯಾಕೆ ಟಿವಿಯಲ್ಲಿ ಜಾಹೀರಾತು ಬರಲ್ಲ? ಯಾಕೆ ಜಾಹೀರಾತು ಬರಲ್ಲ ಅಂತ ಹೇಳಿದ್ರೆ, ಈ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು ಅದಕ್ಕೆ ಬಂಡವಾಳ ಹಾಕಕ್ ಬರಲ್ಲ. ಅವರು ಈ ರೀತಿ ಬಂಡವಾಳ ಹಾಕೊಂಡು ವಿದೇಶಿ ಉತ್ಪನ್ನಗಳನ್ನ ನಮ್ಮ ದೇಶಗಳಲ್ಲಿ ನೋಡಿ, ಈ ಫೇರ್ ಅಂಡ್ ಲವ್ಲಿಯನ್ನ ನಮ್ಮ ಭಾರತದಲ್ಲಿ ಆಚೆಗೆ ಬೆಳೆಯುವಲ್ಲ, ಕಪ್ಪು ಅಲ್ಲ, ನಮ್ಮಲ್ಲಿ ಮಾರ್ಕೆಟಿಂಗ್ ಮಾಡಕ್ ಈಸಿ. ಅದೇ ಸೌತ್ ಆಫ್ರಿಕಾದ, ನಮೀಬಿಯಾದಂತ ಬ್ಲ್ಯಾಕ್ ಜನಗಳಿರ್ತಕ್ಕಂಥ ಊರಲ್ಲಿ ಫೇರ್ ಅಂಡ್ ಲವ್ಲಿ ಮಾರ್ಕೆಟಿಂಗ್ ಮಾಡ್ಲಿ ಅಲ್ಲ, ಅದ್ಯಾಕೆ ಮಾಡಲ್ಲ? ಅಲ್ಲಿ ಮಾಡಲ್ಲ. ನೋಡಿ, ಯಾವುದೇ ಈ ಹಿಟ್ ಅಥವಾ ಈ ಮಾಸ್ಕಿಟೋಗೆ ಹಾಕ್ತಕ್ಕಂಥ ಸ್ಪ್ರೇ ಕಂಪನಿಗಳೇನಿದ್ದಾವೆ, ಇವರು ನಿಮ್ಮ ಮನೆಯ ಸುತ್ತಮುತ್ತ ಸೊಳ್ಳೆ ಉತ್ಪತ್ತಿ ಆಗದಿದ್ದಾಗೆ ನೋಡ್ಕೊಳ್ಳಿ, ನೀರು ನಿಲ್ಲಿದ್ದಾಗೆ ನೋಡ್ಕೊಳ್ಳಿ ಅಂತ ಯಾವ ಟಿವಿಯಲ್ಲೂ ಜಾಹೀರಾತು ಕೊಡಲ್ಲ. ಇವರು ನಿಮ್ಮ ಮನೆಯೊಳಗೆ ಸೊಳ್ಳೆ ಬಂದ್ರೆ ಇದನ್ನು ಸ್ಪ್ರೇ ಮಾಡಿ ನಿಮ್ಮ ಸೊಳ್ಳೆಯನ್ನು ಓಡಿಸ್ತಾರೆ ಅಷ್ಟು ಮಾತ್ರ ಹೇಳ್ತಾರೆ. ಯಾಕೆಂದ್ರೆ ಮನೆಯ ಸುತ್ತಮುತ್ತ ಇವರು ನಿಮ್ಮ ವಾತಾವರಣ ಕ್ಲೀನ್ ಇಟ್ಕೊಳ್ಳಿ ಅಂತ ಹೇಳಿದ್ರೆ ಇವರ ಪ್ರಾಡಕ್ಟ್ ಸೇಲ್ ಆಗಲ್ಲ. ಇಷ್ಟೇ. ಈ ಮಲ್ಟಿನ್ಯಾಷನಲ್ ಕಂಪನಿಗಳು, ಈ ಬಿಸ್ನೆಸ್ ಮ್ಯಾನ್ಗಳು, ಈ IPLಗಳು ಇದನ್ನೆಲ್ಲ ಆಡ್ಸೋದು ನಮ್ಮ ಜನರ ಉದ್ಧಾರಕ್ಕೆ ಅಲ್ಲ. ಈ ರಾಜಕಾರಣಿಗಳು ಇಂಥ ಸಭೆ ಸಮಾರಂಭಗಳನ್ನ ಏರಿಸಿ ವಿಜಯೋತ್ಸವ ಮಾಡುದು ಜನರ ಉದ್ಧಾರಕ್ಕೆ ಅಲ್ಲ, ಇದು ಅವರವರ ಉದ್ಧಾರಕ್ಕೆ. ಇದನ್ನ ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ಮಾನಸಿಕ ರೋಗಿಗಳಾಗ್ಬೇಡಿ. ಇದು ಇಷ್ಟು ಜನ ಹೋಗಿ ಸತ್ರಿ, ಎಷ್ಟು ಜನ ನಿಮ್ಮ ಕುಟುಂಬದವರಿಗೆ, ಎಷ್ಟು ಜನ ಕೈಕಾಲು ಮುರ್ಕೊಂಡ್ರಿ, ನಿಮ್ಮ ಕುಟುಂಬದವರಿಗೆ ಎಷ್ಟು ನೋವಾಗ್ಲಿಲ್ವಾ? ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ನೋವಾಗ್ಲಿಲ್ವಾ? ಇದು ವಿಜಯೋತ್ಸವ ಅಂತ ಹೇಳಿ ಅಲ್ಲಿ ಮೈದಾನಕ್ಕೆ ಕೂತ್ಕೊಂಡು ಅಲ್ಲಿ ನುಗ್ಗಿದ್ರೆ ಮಾತ್ರ ವಿಜಯೋತ್ಸವ. ಅಭಿಮಾನ ಇರ್ಲಿ, ಹುಚ್ಚು ಅಭಿಮಾನ ಬೇಡ. ಹಾಗೆ ಸರ್ಕಾರ ಕೂಡ ಇನ್ನು ಮುಂದಿನ ದಿನಗಳಲ್ಲಾದ್ರೂ ಒಂದು ರೆಸ್ಪಾನ್ಸ್ ತಕೊಳ್ಳಿ. ಹಾಗೆ ಇವತ್ತಿನ ಈ ಇನ್ಸಿಡೆಂಟಿಗೆ ನಿಜವಾಗಿ ರಾಜೀನಾಮೆ ಕೊಡಬೇಕಾಗಿರುವಂತದ್ದು ಚೀಫ್ ಸೆಕ್ರೆಟರಿ ಆಫ್ ಕರ್ನಾಟಕ ಮತ್ತೆ CM. ನೀವುಗಳು ಇದರ ರಾಜೀನಾಮೆ ಹೊಣೆ ಕೊಡ್ತಿರೋ ಬಿಡ್ತಿರೋ ನಿಮ್ಮ ಒಂದು ಇದಕ್ಕೆ ಆತ್ಮಸಾಕ್ಷಿಗೆ ಬಿಟ್ಟಿದ್ದು. ಆದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರ ಬರಲಿ, ಅಥವಾ ಯಾವುದೇ ಅಧಿಕಾರಿಗಳಿರ್ಲಿ, ಇಂಥ ಒಂದು ಇನ್ಸಿಡೆಂಟ್ಗಳು ಮುಂದೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಪುನರಾವರ್ತನೆ ಆಗದೇ ಇರಲಿ ಅಂತೇಳಿ ಆಶಿಸ್ತಾ ಇವತ್ತಿನ ಲೈವ್ ಕವರ್ ಪ್ರೋಗ್ರಾಮ್ ಅನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.